ನಮಸ್ಕಾರ ವೀಕ್ಷಕರೇ, SR Kannada TV ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ವರ್ಷದ ಆರಂಭದಲ್ಲಿಯೇ ಸಾಲ ಮುಕ್ತರಾಗಬೇಕೆನ್ನುವಂಥ ಆಸೆ ನಿಮಗಿದ್ದರೆ 2024ನೇ ಇಸ್ವಿ ವರ್ಷದ ಆರಂಭದಲ್ಲಿಯೇ ಈ ಕಾಲಭೈರವನ ಮಂತ್ರವನ್ನು ನೀವು ಜಪಿಸಿದರೆ ತಿಂಗಳ ಕಾಲ ನೀವೇನಾದರೂ ಮನಸ್ಸು ಪರಿವರ್ತನೆ ಮಾಡಿಕೊಂಡು ಭಗವಂತನ ಮೇಲೆ ಜ್ಞಾನಸಕ್ತರಾಗಿ ಈ ಒಂದು ಮಂತ್ರವನ್ನು ನೀವು ಪರಿಶುದ್ಧತೆಯಿಂದ ಜಪ ಮಾಡಿದರೆ ನೀವು ಎಂತಹ ಸಾಲದ ಸಮಸ್ಯೆಯಲ್ಲಿ ಸಿಲುಕಿದ್ದರೂ ಕೂಡ ಸಾಲದಿಂದ ಮುಕ್ತರಾಗ್ತೀರಾ. ವರ್ಷದ ಆರಂಭದಲ್ಲಿಯೇ ನಿಮಗೆ ಒಳ್ಳೆ ಬಿಗ್ ರಿಲೀಫ್ ಸಿಗುತ್ತೆ ಹಣಕಾಸಿನ ವಿಚಾರದಲ್ಲಿ ಅಂತ ಹೇಳ್ಬೋದು ಈ ಕಾಲಭೈರವನ ಮಂತ್ರ ಸಾಧನೆಯಿಂದ. ನೋಡಿ, 2023ನೇ ಇಸ್ವಿಯಲ್ಲಿ ಅಂದರೆ ಈ ಏನು ನಾವು ಪಾಸ್ಟ್ 2023 ಜನವರಿಯಿಂದ ಹಿಡ್ಕೊಂಡು ಈ ಡಿಸೆಂಬರ್ಗಂತ 2023ನೇ ಇಸ್ವಿಯಲ್ಲಿ ವಿಪರೀತ ಸಾಲದ ಸುಳಿಗೆ ಸಿಲುಕಿ ಜೀವನವೇ ಅತಂತ್ರದ ಪರಿಸ್ಥಿತಿಗೆ ಸಿಲುಕಿ ಹಾಳಾಗಿದ್ದರೆ, ಬಹಳ ಒಂದು ಗಂಡಾಂತರಗಳನ್ನ ನೀವು ಸಾಲದ ಸಮಸ್ಯೆಯಿಂದ ಎದುರಿಸಿದರೆ, ಇಂತಹ ಸಮಸ್ಯೆಗಳಿಂದ ಹೊರಬರಲು ಹೊಸ ವರ್ಷದಲ್ಲಿ ಇದೊಂದು ನಿಮಗೆ ಸುವರ್ಣಾವಕಾಶ ಅಂತ ಹೇಳ್ಬೋದು. ವರ್ಷದ ಆರಂಭದಲ್ಲಿಯೇ ಮಾಡಿ ಒಳ್ಳೆ ರೀತಿಯಲ್ಲಿ ಅವಕಾಶಗಳಿಂದ ಸಾಲ ಮುಕ್ತರಾಗ್ತೀರ. ಇಡೀ ಜೀವನವೇ ಸಾಕ್ಷಾತ್ಕಾರ ಆಗ್ತದೆ. ಯಾಕೆಂದರೆ ಜೀವನದಲ್ಲಿ ಮನುಷ್ಯನಿಗೆ ಹತ್ತಾರು ರೀತಿಯ ಕಷ್ಟಗಳು ಬಂದೇ ಬರ್ತದೆ. ತಾನು ತನ್ನ ಕೈಮೀರಿ ಪ್ರಯತ್ನ ಪಟ್ಟರೂ ಕೂಡ, ಎಂತಹ ಕಷ್ಟಗಳಿದ್ರೂ ಕೂಡ ಕೈಮೀರಿ ಪ್ರಯತ್ನ ಪಟ್ಟರೂ ಕೂಡ ಇಂತಹ ಕಷ್ಟಗಳಿಂದ ಪರಿಹಾರ ಸಿಗ್ತಾನೇ ಇಲ್ಲ ಅಂತ ತಿಳಿದಾಗ ನಾವು ಸೂಕ್ಷ್ಮವಾಗಿ ಯಾರ ಕಡೆ ಗಮನ ಹರಿಸ್ತೀವಿ? ಭಗವಂತನ ಕಡೆಗೆ ಮೊರೆ ಹೋಗ್ತೀವಿ. ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡುವಂತಹ ಶಕ್ತಿ ಕೊಡಪ್ಪ ಅಥವಾ ಕೃಪಾ ಕಟಾಕ್ಷ ನಮಗೆ ನೀಡಪ್ಪ ಅಂತ ಭಗವಂತನ ಕಡೆಗೆ ನಾವು ಹೋಗ್ತೀವಿ. ಯಾಕಂದರೆ ನಮಗೆ ಬೇರೆ ದಾರಿಯೇ ಇರಲ್ಲ. ಯಾವ ಬಂಧು ಬಳಗ, ರಿಲೇಷನ್ಶಿಪ್ಪು ಅಥವಾ ಸ್ನೇಹಿತರು, ಹೊಂದಾಣಿಕೆ ಇರುವಂತಹ ವ್ಯಕ್ತಿಗಳು, ಅಪರಿಚಿತರು, ಯಾವ ಸ್ನೇಹ ಸಂಘದಲ್ಲಿದ್ದರೂ ಕೂಡ ಸಾಲ ಅಂತ ಬಂದಾಗ, ದುಡ್ಡು ಅಂತ ಬಂದಾಗ ಹಿಂದೆ ಸರ್ತಾರೆ. ಆ ಹಿಂದೆ ಸರಿದಾಗ ಮಾನಸಿಕವಾಗಿ ದೈಹಿಕವಾಗಿ ಮನುಷ್ಯನಿಗೆ ನೋವಾಗ್ತದೆ, ಅಪಮಾನ ಅವಮಾನ ಕೂಡ ಆಗ್ತದೆ. ಇಂತಹ ಸಮಸ್ಯೆಗಳಲ್ಲಿದ್ದಾಗ ನಾವು ನೋಡೋದೇ ಭಗವಂತನಿಗೆ, ಬೇರೆ ದಾರಿ ಇರೋದಿಲ್ಲ. ಆದರೆ ಒಂದು ಮಾತು ಹೇಳ್ತೀನಿ, ದೇವರ ಕೃಪೆ ಆಶೀರ್ವಾದ ಇದ್ದರೆ ಕಲ್ಲಿನಂತಹ ಕಷ್ಟಗಳು ಮಂಜಿನಂತೆ ಕರಗೋಗ್ತವೆ. ಎಷ್ಟೋ ಜನರಿಗೆ ಇದರ ಅನುಭವ ಆಗಿರುತ್ತದೆ. ಎಂತಹ ಗಂಡಾಂತರ ಪರಿಸ್ಥಿತಿಯಲ್ಲಿಯೂ ಕೂಡ ಭಗವಂತನ ಕೈ ಹಿಡಿದರೆ, ಭಗವಂತ ನಿಮ್ಮ ಮೇಲೆ ಕೃಪಾಕಟಾಕ್ಷನಾಗಿ ಒಂದು ಕೃಪೆ ತೋರಿದ್ರೆ ಮಂಜಿನಂತೆ ನೀರಿನಂತೆ ನಿಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಆಗಿರೋ ಉದಾಹರಣೆಗಳಿರ್ತವೆ. ಹಾಗೆಯೇ ಮನುಷ್ಯನ ಸಹಜ ಸಮಸ್ಯೆಗಳಲ್ಲಿ ವೈಯಕ್ತಿಕವಾಗಿ ಹತ್ತಾರು ಸಮಸ್ಯೆಗಳಿರ್ತದೆ. ಸಹಜವಾಗಿ ಒಂದು ಸಮಸ್ಯೆ ಕಾಣೋದು ಸಾಲದ ಬಾಧೆ. ಇಂಥ ಸಾಲದ ಬಾಧೆ ಇದ್ದರೆ ಭಗವಂತನನ್ನು ಸ್ಮರಣೆ ಮಾಡಬೇಕಾಗ್ತದೆ ನಾವು. ಯಾಕಂದರೆ ಮಾಡಿದ ಸಾಲ ತೀರಬೇಕಂದ್ರೆ ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗಬೇಕು, ನಮಗೆ ಧನಪ್ರಾಪ್ತಿ ಆಗಬೇಕು. ಹಾಗಾದ್ಮೇಲೆ ಭಗವಂತನ ಮೇಲೆ ನಾವು ಸ್ಮರಣೆ ಮಾಡಿದಾಗ ಇಂಥ ಸಾಲದ ಬಾಧೆಯಿಂದ ನಾವು ಮುಕ್ತರಾಗೇ ಆಗ್ತೀವಿ. ಇದು 100ಕ್ಕೆ 100 ಭಾಗ ಸತ್ಯ.
ಹೇಗೆ? ಭಗವಂತನಲ್ಲಿರುವಂತಹ ಕೆಲವೊಂದು ಶಕ್ತಿಗಳು, ಆ ಶಕ್ತಿಗಳು ಮಂತ್ರೋಚ್ಚಾರಣೆ ಮುಖಾಂತರ ಅಥವಾ ಪೂಜೆ ಪುನಸ್ಕಾರಗಳ ಮುಖಾಂತರ, ವ್ರತ ನಿಯಮಗಳ ಮುಖಾಂತರ ನಮಗೆ ಆಕರ್ಷಣೆ ಆಗ್ತವೆ. ಆವಾಗೊಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗ್ತದೆ. ಆ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆದಾಗ ಆಟೋಮೆಟಿಕ್ಲಿ ಅದೃಷ್ಟ ಒಲಿಯುತ್ತೆ. ಒಲಿದಾಗ ಯಾವುದಾದ್ರೂ ಒಂದು ರೂಪದಲ್ಲಿ ಸಹಾಯ ಆಗ್ತದೆ, ದುಡ್ಡಿನ ಸಮಸ್ಯೆ ಪರಿಹಾರ ಆಗ್ತದೆ, ಸಾಲದಿಂದ ಮುಕ್ತರಾಗ್ತೀರ. ಅಂತಹ ಬಲಿಷ್ಠ ಶಕ್ತಿ ಇರುವಂತಹ ಒಂದು ಕಾಲಭೈರವೇಶ್ವರನ ಮಂತ್ರ ಸಾಧನದಿಂದ ಅಥವಾ ಈ ಮಂತ್ರ ಉಚ್ಚಾರಣೆ ಮಾಡುವುದರಿಂದ ನಿಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗಿ ನೀವು ಸಾಲದಿಂದ ಮುಕ್ತರಾಗ್ತೀರಾ. ಆರ್ಥಿಕ ಸಮಸ್ಯೆ, ಋಣಬಾಧೆಗೆ ಮುಕ್ತ ಸಿಗಬೇಕಂದ್ರೆ ಇದೇ ಒಂದು ಮಾರ್ಗ ಅಂತ ಹೇಳ್ಬೋದು. ಜೊತೆಗೆ ಈ ಕಾಲಭೈರವನ ಮಂತ್ರ ನೀವು ಪಠಿಸುವುದರಿಂದ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿಗಳ ಪ್ರಭಾವ ದೂರ ಆಗ್ತದೆ, ಮಾತಾ ಮಂತ್ರದಂತಹ ಶಕ್ತಿಗಳ ಪ್ರಯೋಗ ದೂರ ಆಗ್ತದೆ. ಕೆಲವೊಬ್ಬರಿಗೆ ಪ್ರಾಣ ಭಯ ಇರ್ತದೆ, ಅಪಮೃತ್ಯು ಕಂಟಕಗಳಿರ್ತದೆ. ಇಂತಹ ಕಂಟಕಗಳನ್ನೆಲ್ಲ ಈ ಕಾಲಭೈರವ ಮಂತ್ರ ನೀವು ದೂರ ಮಾಡ್ಕೋಬೋದು ಪಠಿಸುವುದರಿಂದ. ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಸಿಗ್ತದೆ ಈ ಮಂತ್ರದ ಸಹಾಯದಿಂದ. ನಿಮಗಿರುವಂತಹ ಕೆಟ್ಟ ಸಮಯ ದೂರ ಆಗಿ ಒಳ್ಳೆಯ ಸಮಯ ಬರಲಿಕ್ಕೆ ಇದು ಒಂದು ಅವಕಾಶ ಇರ್ತದೆ ಕಾಲಭೈರವ ಮಂತ್ರ ಅಂತ ಹೇಳುವುದು. ನೋಡಿ, ಸಾಲದ ಸುಳಿಯಲ್ಲಿ ಸಿಲುಕಿದ ವ್ಯಕ್ತಿಗಳಿಗೆ, ಹಣಕಾಸಿನ ಸಮಸ್ಯೆಗಳಲ್ಲಿ ಸಿಲುಕಿದ ವ್ಯಕ್ತಿಗಳಿಗೆ ಪ್ರತಿದಿನ ಈ ಮಂತ್ರವನ್ನು 108 ಬಾರಿ ಜಪಿಸುವುದರಿಂದ ಸಕಲ ಸಮಸ್ಯೆಗಳಿಂದಲೂ ಕೂಡ ಮುಕ್ತರಾಗ್ತೀರಾ. ಕಷ್ಟ ಕಾರ್ಪಣ್ಯಗಳಿಂದ ಪರಿಹಾರ ಸಿಗುತ್ತೆ, ಧನಧಾನ್ಯ ಸಮೃದ್ಧಿ ಯೋಗ ನಿಮಗಾಗ್ತದೆ. ಅಷ್ಟು ಶಕ್ತಿ ಇರ್ತದೆ ಕಾಲಭೈರವನ ಬೀಜಾಕ್ಷರಗಳಿಗೆ. ವೀಕ್ಷಕರೇ ನೋಡಿ, ಜಪ ಮಾಡುವಂತಹ ವಿಧಾನ ಹೇಗೆಂದರೆ, ಒಂದು ಬಿಳಿಯ ಹಾಳೆ ತಗೊಳ್ಳಿ, ಯಾವ ವಾರ ಆದರೂ ನಡೀತದೆ, ಪ್ರತಿ ದಿನ ಹಿಡ್ಕೊಂಡ್ರೆ ಒಳ್ಳೆಯದು. ನೀವು ಒಂದು ಬಿಳಿಯ ಹಾಳೆಯ ಮೇಲೆ ಈ ಮಂತ್ರವನ್ನು ನೀವು ಬರ್ಕೋಬೇಕಾಗ್ತದೆ ಸೀಸದ ಸಹಾಯದಿಂದ. ಬರೆದ ನಂತರ ಅದರ ಮೇಲೆ ಸ್ವಲ್ಪ ಬಿಳಿಯ ಸಾಸಿವೆ ಹಾಕಿ, ಅರಿಶಿಣ ಕುಂಕುಮ, ಅಕ್ಷತೆ ಹೂ ಇಟ್ಟು ಪೂಜೆ ಮಾಡಿ ಒಂದು ಸಂಕಲ್ಪನೆ ಮಾಡ್ಕೊಳ್ಳಿ. ಆ ಮಂತ್ರಕ್ಕೊಂದು ಪ್ರಾಣ ಪ್ರತಿಷ್ಠೆ ಬರುತ್ತೆ. ಸಂಕಲ್ಪನೆ ಮಾಡಿದ ನಂತರ ಆ ಬಿಳಿಯ ಹಾಳೆ ಮೇಲೆ ಬರೆದಂಥ ಮಂತ್ರ ಏನು ನೀವು ತಗೊಂಡಿರ್ತೀರ ಅದನ್ನು ತಗೊಂಡು ಒಂದು ಜಾಗದಲ್ಲಿ ಪ್ರಶಾಂತತೆ ಅಥವಾ ಏಕಾಂತತೆ, ಪರಿಶುದ್ಧ ಆದಂಥ ಒಂದು ಸ್ಥಳದಲ್ಲಿ ನೀವು ಕೂತ್ಕೊಂಡು 108 ಬಾರಿ ಎಣಿಸ್ಕೊಳ್ಳಿ. ಬೆಳ್ಳಿನ ಮುಖಾಂತರನೋ ಅಥವಾ ಟೈಮ್ ಸೆಟ್ ಮಾಡ್ಕೊಂಡು ಎಣಿಸ್ಕೊಂಡು 108 ಬಾರಿ ಪ್ರತಿದಿನ ಈ ಮಂತ್ರ ಜಪಿಸಿದರೆ, ಕೇವಲ ಸುಮಾರು ಒಂದು ಮಂಡಲ ತಗೊಳ್ಳಿ. ಕೆಲವೊಬ್ಬರು 30 ದಿನ ಮಂಡಲ ತೊಗೊತಾರೆ, 48 ದಿನ ತೊಗೊತಾರೆ, 28 ದಿನ ತೊಗೊತಾರೆ, 18 ದಿನ ತೊಗೊತಾರೆ. ನೀವೊಂದು 30 ದಿನ ಅಥವಾ 38 ದಿನದ ಮಂಡಲ ಅಥವಾ 48 ದಿನದ ಮಂಡಲ ನೀವು ತಗೊಂಡು ಪ್ರತಿದಿನ ಒಂದು ಬೆಳಿಗ್ಗೆ ಒಂದೇನು ನಿಮ್ಮ ನಿತ್ಯ ಕರ್ಮಗಳನ್ನ ಮುಗಿಸಿದ ನಂತರ ಪ್ರಶಾಂತ ಸಮಯದಲ್ಲಿ ಪೂಜೆ ಮಾಡಿ ಈ ಮಂತ್ರವನ್ನು ನೀವು ಜಪಿಸ್ತಾ ಹೋಗಿ 108 ಬಾರಿ ಜಪಿಸಬೇಕು ಪ್ರತಿದಿನನೂ. ಈ ರೂಪದಲ್ಲಿ ನೀವು 30 ದಿನಗಳ ಕಾಲ ಏನಾದರೂ ನೀವು ಜಪ ಮಾಡಿದ್ರೆ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಧನಪ್ರಾಪ್ತಿ ಆಗ್ತದೆ ಅಥವಾ ಹಣಕಾಸಿನ ಸಹಾಯ ಆಗ್ತದೆ. ಯಾವುದೋ ಒಂದು ವ್ಯಕ್ತಿಯಿಂದನೋ, ಯಾವುದೋ ಒಂದು ಕೆಲಸದಿಂದನೋ, ಯಾವುದೋ ಒಂದು ಕಾರ್ಯದಿಂದನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆ ಒಂದು ಧನಪ್ರಾಪ್ತಿ ಯೋಗ ನಿಮಗೆ ಕೂಡಿ ಬರ್ತದೆ, ಹಣಕಾಸಿನ ಸಹಾಯ ಆಗ್ತದೆ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗ್ತದೆ. ಧನಪ್ರಾಪ್ತಿ ಆದಾಗ ಆಟೋಮೆಟಿಕ್ಲಿ ನಿಮ್ಮ ಸಾಲದಿಂದ ನೀವು ಮುಕ್ತರಾಗ್ತೀರಾ. ದಿನೇ ದಿನೇ ಸಾಲಬಾಧೆ ಇಳೀತಾ ಹೋಗ್ತದೆ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಕಾಣ್ತಾನೆ ಹೋಗ್ತೀರಾ. ಅವಾಗ ನಿಮಗೆ ಒಂದು ಕಾನ್ಫಿಡೆಂಟ್ ಬರ್ತದೆ. ಹಾಗಿದ್ರೆ ಆ ಮಂತ್ರ ಯಾವುದು? ಚಾಚು ತಪ್ಪದೆ ಪಾಲನೆ ಮಾಡಿ. ಏನು ಇದಕ್ಕೇನು ಖರ್ಚು ಮಾಡೋದಿಲ್ಲ, ದುಡ್ಡು ಕಳೆಯೋದಿಲ್ಲ, ಏನೂ ಇಲ್ಲ. ಮನಸ್ಸೊಂದು ಪರಿಶುದ್ಧತೆ ಇರಬೇಕು, ಏಕಾಂತತೆ ಇರಬೇಕು, ವಿತ್ ಸೆಲ್ಫ್ ಕಾನ್ಫಿಡೆಂಟ್ ನಿಮಗೆ ಇರಬೇಕು. ಇದರಿಂದ ಸಕ್ಸಸ್ಫುಲ್ ಆಗ್ತೀವಂತ ಭಕ್ತಿ ಭಾವದಿಂದ ಹಾಗೆ ನೀವು ಮುಂದುವರಿತಾ ಹೋದರೆ ಸಕ್ಸಸ್ಫುಲ್ ಆಗ್ತೀರಾ. ಹಾಗಿದ್ರೆ ಈ ಮಂತ್ರ ಯಾವುದು ಬರ್ಕೊಳ್ಳಿ ವೀಕ್ಷಕರೇ, ಒಳ್ಳೆ ರೀತಿಯಲ್ಲಿ ಇರ್ತದೆ. ಕಾಲಭೈರವೇಶ್ವರನ ಸಾಲ ಮುಕ್ತ ಋಣಮುಕ್ತ ಮಂತ್ರ ಇದು. ನೋಡಿ, ಮಂತ್ರ ಈ ರೀತಿ ಇರುತ್ತದೆ. ಒಂದು ಪೇಪರಲ್ಲಿ ಬರ್ಕೊಳ್ಳಿ. ಓಂ ನಮೋ ಭಗವತೆ ಸ್ವರ್ಣ ಆಕರ್ಷಣಾಯ ಧನಧಾನ್ಯಂ ವೃದ್ಧಿಕಾರಾಯ. ತದನಂತರ ಶೀಘ್ರ ಧನಧಾನ್ಯಂ ಸ್ವರ್ಣಂ ದೇಹಿ ದೇಹಿ ದಸ್ಯ ದಸ್ಯ ಕುರುಕುರು ಸ್ವಾಹ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ, ಬರ್ಕೊಳ್ಳಿ. ಓಂ ನಮೋ ಭಗವತೆ ಸ್ವರ್ಣ ಆಕರ್ಷಣಾಯ ಧನಧಾನ್ಯಂ ವೃದ್ಧಿಕಾರಾಯ ಶೀಘ್ರ ಧನಧಾನ್ಯಂ ಸ್ವರ್ಣ ದೇಹಿ ದೇಹಿ ದಸ್ಯ ದಸ್ಯ ಕುರುಕುರು ಸ್ವಾಹ. ಇನ್ನೊಮ್ಮೆ ಹೇಳ್ತೇನೆ ವೀಕ್ಷಕರೇ, ಬಹಳ ಒಳ್ಳೆ ಮಂತ್ರ, ಬರ್ಕೊಳ್ಳಿ ಕನ್ಫ್ಯೂಸ್ ಆದರೆ. ಓಂ ನಮೋ ಭಗವತೆ ಸ್ವರ್ಣ ಆಕರ್ಷಣಾಯ ಧನಧಾನ್ಯಂ ವೃದ್ಧಿಕಾರಾಯ ಶೀಘ್ರ ಧನಧಾನ್ಯಂ ಸ್ವರ್ಣಂ ದೇಹಿ ದೇಹಿ ದಸ್ಯ ದಸ್ಯ ಕುರುಕುರು ಸ್ವಾಹ. ಈ ರೀತಿಯಲ್ಲಿ ಮಂತ್ರವನ್ನು 108 ಬಾರಿ ನೀವು ಜಪಿಸ್ತಾ ಹೋದರೆ ನೀವು ಸಾಲದಿಂದ ಮುಕ್ತರಾಗ್ತೀರ. ಒಂದು ವೈಟ್ ಪೇಪರ್ನ ಮೇಲೆ ಬರ್ಕೊಂಡು ಮಾಡಿ ವೀಕ್ಷಕರೇ, ಒಳ್ಳೆ ತಂತ್ರ. ವರ್ಷ ವರ್ಷದ ಆರಂಭದಲ್ಲಿಯೇ ನೀವು ಸಾಲದಿಂದ ಮುಕ್ತರಾಗಬೇಕಂದ್ರೆ ಈ ತಂತ್ರ ಮಾಡಿ. ಇಲ್ಲ ಅಂದರೆ ಸಾಲಬಾಧೆ ಪ್ರತಿದಿನ ಮನುಷ್ಯನನ್ನು ಹೀರ್ತಾನೆ ಇರ್ತದೆ. ಅದು ಹೀರ್ದಂಗೆಲ್ಲ ಮನುಷ್ಯ ಕುಗ್ತಾನೆ ಇರ್ತಾನೆ. ಯಾವ ವ್ಯಕ್ತಿಯಿಂದನೂ ಸಹಾಯ ಬರೋದಿಲ್ಲ, ಸಪೋರ್ಟ್ ಬರೋದಿಲ್ಲ. ದೈವ ಒಂದು ಬಿಟ್ಟರೆ ಭಗವಂತನ ಅನುಕರಣೆಯಿಂದ ನೀವು ಇದನ್ನು ಫಾಲೋ ಅಪ್ ಮಾಡಿ ಸಾಲದಿಂದ ಮುಕ್ತರಾಗ್ತೀರಾ. ಹಾಗೆ SR Kannada TV ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಬಿಡ್ತಾ ಇರ್ತೀವಿ. ಈ ಒಂದು ತಂತ್ರ ಮಂತ್ರಗಳಿಗೆ ವಿಶೇಷವಾದ ಪರಿಹಾರ ಇರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಇರ್ತದೆ, ಕಾಲ್ ಮಾಡ್ಬೋದು, ವಿಮರ್ಶೆ ಮಾಡಿ ಕೆಲವೊಂದು ಸಮಸ್ಯೆಗಳಿಗೆ ಮೂಲ ಪರಿಹಾರ ಕೊಡ್ತೀವಿ. ನಮಸ್ಕಾರ ವೀಕ್ಷಕರೇ, ಸರ್ವೇ ಜನೋ ಸುಖಿನೋ ಭವಂತು.